ಮೈಸೂರಿನ ನರಸಿಂಹರಾಜ ಕ್ಷೇತ್ರದ ವಾರ್ಡ್ ಸಂಖ್ಯೆ 29 ಶಿವಾಜಿ ರಸ್ತೆಯಲ್ಲಿ ರಸ್ತೆ ಕಾಮಗಾರಿ, ಒಳಚರಂಡಿ ಕಾಮಗಾರಿ, UGD ಕಾಮಗಾರಿ ಮಾಡುವುದಾಗಿ 2016ರಿಂದ ಇಂದಿನ ತನಕ 3 ಬಾರಿ ಟೆಂಡರ್ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಮಾಡಿರುವ ಕಾಮಗಾರಿಯಲ್ಲಿ ಲೋಪಗಳನ್ನು ಪ್ರಶ್ನಿಸುವ ಧೈರ್ಯ ಯಾವ ಅಧಿಕಾರಿಯೂ ಅಥವಾ ವಾರ್ಡ್ನ ಸದಸ್ಯನು ಕೂಡ ಮಾಡುತ್ತಿಲ್ಲ. ಸ್ವಚ್ಛ ಮೈಸೂರು ಎಂದು ಬಿರುದು ಪಡೆದಿದ್ದರೂ ಸಹ ಮಹಾನಗರ ಪಾಲಿಕೆಯ ಸ್ವಚ್ಛತೆಯನ್ನು ಕಾಪಾಡಿ ಎಂಬ ನಾಮಫಲಕವಿದ್ದರೂ ಸಹ ನಿರ್ಲಕ್ಷ್ಯ ವಹಿಸುತ್ತಿರುವ ಸಿಬ್ಬಂದಿ ಮತ್ತು ಅಧಿಕಾರಿಗಳು. 2016ರಲ್ಲಿ ಶಿವಾಜಿ ರಸ್ತೆ 1ರಿಂದ 5ನೇ ಕ್ರಾಸ್ವರೆಗೂ ಉನ್ನತೀಕರಣ ಮಾಡುವ ಟೆಂಡರ್ ಪ್ರಕ್ರಿಯೆ ನಡೆದಿತ್ತು ಮತ್ತು ಅದೇ ಶಿವಾಜಿ ರಸ್ತೆ 7 ಮತ್ತೆ 8ನೇ ಕ್ರಾಸ್ ಸೇರಿಸಿ ಸಂಪೂರ್ಣ ಶಿವಾಜಿ ರಸ್ತೆಯನ್ನು ಮರು ಉನ್ನತೀಕರಿಸುವುದಾಗಿ 2023 ಸೆಪ್ಟೆಂಬರ್ನಲ್ಲಿ ಮತ್ತೆ ಟೆಂಡರ್ ಪ್ರಕ್ರಿಯೆ ನಡೆದಿತ್ತು. UGD pipeline, ಒಳಚರಂಡಿ ಕಾಮಗಾರಿ, ರಸ್ತೆ ಕಾಮಗಾರಿ ಎಂದು ಹೇಳುತ್ತಾ ಶಿವಾಜಿ ರಸ್ತೆ ಮತ್ತು ಎನ್ಆರ್ ಮೊಹಲ್ಲಾದಲ್ಲಿ ಪದೇ ಪದೇ ಉನ್ನತೀಕರಣದ ಹೆಸರಿನಲ್ಲಿ ಸರ್ಕಾರದ ಹಣವನ್ನು ದುರ್ಬಳಕೆ ಮಾಡುವುದನ್ನು ಮತ್ತು ಕಳಪೆ ಕಾಮಗಾರಿಯಲ್ಲಿ ಲೋಪಗಳಿದ್ದು ಇದನ್ನು ಯಾವ ಅಧಿಕಾರಿಗಳು, ವಾರ್ಡ್ನ ಸದಸ್ಯರು, ಟೆಂಡರ್ ಕಾಮಗಾರಿ ಮಾಡಿರುವ ಕಾಂಟ್ರಾಕ್ಟರ್ ಅನ್ನು ಪ್ರಶ್ನಿಸದೆ ಅವರಿಗೆ ಬೆಂಬಲ ಕೊಡುತ್ತಿರುವುದು ಸ್ಪಷ್ಟವಾಗಿ ಕಾಣುತ್ತಿದೆ. ಸದರಿ ವಿಷಯಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೋರಿ ಅರ್ಜಿಯನ್ನು ಸಲ್ಲಿಸುತ್ತಿದ್ದೇವೆ. ಅದರಲ್ಲೂ ಸಹ ಬೆಂಗಳೂರಿನಿಂದ ಮೈಸೂರಿಗೆ ಬರುವ ಪ್ರಮುಖ ಮುಖ್ಯ ದ್ವಾರಗಳಲ್ಲಿ ಶಿವಾಜಿ ರಸ್ತೆಯು ಮೊದಲನೆಯದಾಗಿ ಸಿಗುವ ರಸ್ತೆ ಇದಾಗಿದ್ದು, ಇದರ ಪರಿಸ್ಥಿತಿ ಹೀಗೆ ಆದರೆ ಉಳಿದ ರಸ್ತೆಗಳ ಪರಿಸ್ಥಿತಿ ಹೇಗೆ?